ನಮಸ್ಕಾರ ಸ್ನೇಹಿತರೆ, ಸೊಳ್ಳೆ ಕಚ್ಚೋದು ಅಂದರೆ ಚಿಕ್ಕ ವಿಷಯ ಅಂತ ಅನ್ನಿಸ್ಬಹುದು, ಆದರೆ ತಪ್ಪಿಸ್ಕೊಳ್ಳದೇ ಇದ್ದರೆ ಡೆಂಗು, ಮಲೇರಿಯಾ, ಚಿಕನ್‌ಗುನ್ಯಾ ತರಹ ದೊಡ್ಡ ರೋಗ ಬರುತ್ತವೆ. ಯಾವುದೇ ಕಾರಣಕ್ಕೆ ಮನೆ ಹತ್ರ ನೀರು ನಿಲ್ಲಿಸಬೇಡಿ. ಬಕೆಟು, ಡ್ರಮ್, ಹೂಕುಂಡಿ, ಟ್ಯಾಂಕ್ ಎಲ್ಲಾದರೂ ನೀರು ನಿಂತಿದ್ದರೆ ಅದನ್ನು ತಕ್ಷಣ ಖಾಲಿ ಮಾಡಿ. ನಿಂತ ನೀರಲ್ಲಿ ಸೊಳ್ಳೆ ಹೆಚ್ಚಾಗಿ ಹುಟ್ಟುತ್ತವೆ. ನೈಸರ್ಗಿಕ ರಕ್ಷಣೆ ಬಳಸಿ. ತುಳಸಿ ಎಲೆ, ಬೇವು ಎಣ್ಣೆ, ಲೆಮನ್ ಗ್ರಾಸ್ ಎಣ್ಣೆ ಹಚ್ಚಿದರೆ ಸೊಳ್ಳೆ ಹತ್ತೋದಿಲ್ಲ. ಇದು ಚರ್ಮಕ್ಕೆ ಸೇಫ್. ಮತ್ತು ಮಸ್ಕಿಟೋಸ್ ನೆಟ್ ಮತ್ತು ಫ್ಯಾನ್ ಬಳಸಿ. ರಾತ್ರಿ ಮಲಗುವಾಗ ನೆಟ್ ಹಾಕ್ಕೊಳ್ಳಿ. ಫ್ಯಾನ್ ಜಾಸ್ತಿ ಮಾಡಿದರೆ ಕೂಡ ಸೊಳ್ಳೆ ಹತ್ತೋದಿಲ್ಲ. ಇಷ್ಟು ಚಿಕ್ಕ ಚಿಕ್ಕ ಹವ್ಯಾಸ ಮಾಡಿದರೆ ಸೊಳ್ಳೆ ಕಚ್ಚೋ ಸಮಸ್ಯೆ ತಪ್ಪಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಆರೋಗ್ಯ ನಮ್ಮ ಮನೆಯಲ್ಲೇ ಶುರು ಆಗಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.